ನಮಸ್ಕಾರ ನನ್ನ ಅಕ್ಕ ತಂಗಿಯರೇ, ಭಕ್ತಿ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ಹೆಂಗೆ ಪಾಯಸ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಫಸ್ಟಿಗೆ ಸಬ್ಬಕ್ಕಿನ ಒಂದು ಎರಡು ಗಂಟೆ ನೆನೆ ಇಡ್ಬೇಕು. ನೆನೆ ಇಟ್ಟು ತಗೊಂಡನಿ. ಮತ್ತು ಒಂದು ಕಪ್ ಹಾಲು, ಒಂದು ಕಪ್ ಸಬ್ಬಕ್ಕಿ, ಒಂದು ಕಪ್ ಶಾವಿಗೆ ಮತ್ತು ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ತಗೋಬೇಕ್ರಿ. ಈಗ ಒಂದು ಕಪ್ ಶಾವಿಗೆಗೆ ಒಂದೂವರೆ ಕಪ್ ಸಕ್ಕರೆ ತಗೊಂಡೇನಿ ರೀ. ಒಂದು ಬಾಣಲೆ ತಗೊಂಡು ಒಂದು ಎರಡು ಮೂರು ಚಮಚ ತುಪ್ಪ ಹಾಕ್ಬೇಕು. ಆಮೇಲೆ ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹುರ್ಕೋಬೇಕ್ರಿ. ಕೆಂಪಗಾಗಂಗೆ ಹುರ್ಕೋಬೇಕು. ದ್ರಾಕ್ಷಿನ ಲಾಸ್ಟ್ ಹಾಕ್ಯಬೇಕ್ರಿ, ಅದು ಬೇಗ ಇದಾಗ್ಬಿಡ್ತೈತಿ. ನಂತರ ಅದ ತುಪ್ಪಕ್ಕೆ ಸ್ವಲ್ಪ ಒಂದು ಕಪ್ ಶಾವಿಗೆ ತಗೊಂಡಿರ್ತಾವಲ್ಲ ರೀ, ಅದನ್ನು ಚೆನ್ನಾಗಿ ಕೆಂಪಾಗಿ ಹುರ್ಕೋಬೇಕು. ಇದು ಎಲ್ಲ ಒಂದು ಸ್ವಲ್ಪ ಸ್ಮೆಲ್ ಹೋಗ್ಬೇಕು ಅದು ಶಾವ್ಗಿದು, ಆ ರೀತಿ ಕೆಂಪಾಗಿ ಹುರ್ಕೋಬೇಕ್ರಿ. ಕೆಂಪಾಗಂಗೆ ಹುರಿತೈತ್ರಿ. ಈಗ ಅದನ್ನು ಕೆಳಗಿಳಿಸಿ ಮತ್ತು ಸದಾ ಬಾಣಲಿಗೆ ಎರಡು ಕಪ್ ನೀರು ಹಾಕ್ಬೇಕ್ರಿ. ಎರಡು ಕಪ್ ನೀರು ಹಾಕಿ ಅದು ಸ್ವಲ್ಪ ಕುದಿ ಬರೋವರೆಗೆ ಬಿಡ್ಬೇಕ್ರಿ ನೀರು. ಒಂದು ಐದು ನಿಮಿಷ ಕುದಿ ಬರ್ಬೇಕು ನೀರು. ಈಗ ಒಂದು ಕಪ್ಪು ಸಬ್ಬಕ್ಕಿನ ಅದು ನೀರು ಕುದೀತೈತಲ್ರಿ, ಅದಕ್ಕೆ ಹಾಕಿ ಕುದಿಸ್ಬೇಕ್ರಿ. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕೈ ಆಡಿಸಿ ಕುದಿಸ್ಬೇಕ್ರಿ. ಸಬ್ಬಕ್ಕಿನ ನೀವು ಎಷ್ಟು ತಾಸು ನೆನೆ ಇಡ್ತೀರಿ ಅಷ್ಟು ಬೇಗ ಅದು ಅಳ್ತತಿ. ಬೇಗ ಮಾಡ್ಬೇಕು ಅನ್ನೋರು ಬಿಸಿನೀರಲ್ಲಿ ನೆನೆ ಇಡ್ಬೇಕ್ರಿ ಅದನ್ನು. ಸಬ್ಬಕ್ಕಿನ ಒಂದು ತಾಸು ನೆನೆ ಇಟ್ಟರೆ ಸಾಕು, ಅಳ್ತತಿ. ಈಗ ಅದು ಚೆನ್ನಾಗಿ ಕುದಿಬೇಕ್ರಿ. ಸಬ್ಬಕ್ಕೆಲ್ಲ ಕ್ಲೀನಾಗಿ ಅರಳು ಕುದಿಬೇಕು. ನಂತರ ಈಗ ಶಾವಿಗೆ ಹಾಕ್ತೇನೆ ರೀ. ಶಾವ್ಗಿನ ಎಲ್ಲ ಮಿಕ್ಸ್ ಮಾಡ್ಬೇಕು. ಶಾವ್ಗೆ ಕುದಿಬೇಕ್ರಿ. ಅದು ಸಬ್ಬಕ್ಕಿ ಶಾವ್ಗೆ ಎಲ್ಲ ಕ್ಲೀನಾಗಿ ಕುದಿಬೇಕು. ಒಂದು ಐದು ನಿಮಿಷ ಆರು ನಿಮಿಷ ಬೇಕು ರೀ ಕುದಿಯಾಕ. ಆ ರೀತಿ ಕುದ್ದು ನೋಡಿರಿ ಹೆಂಗೆ ಎಲ್ಲ ಮ್ಯಾಣ ಆದಂಗೆ ಆಕತ್ರಿ. ಮ್ಯಾಣ ಅಂದ್ರೆ ಮೆತ್ತಗೆ ಆಕತ್ರಿ ಅದು ಕುದ್ದು. ಈಗ ಅದಕ್ಕೆ ನಾನು ಹಾಲು ಹಾಕ್ತೇನೆ ರೀ. ಒಂದು ಕಪ್ ಹಾಲು ಹಾಕ್ತೇನೆ. ಒಂದು ಕಪ್ ಶಾವ್ಗೆ, ಒಂದು ಕಪ್ಪು ಸಬ್ಬಕ್ಕಿ, ಒಂದು ಕಪ್ ಹಾಲು ಹಾಕಿಬಿಟ್ಟು ಕ್ಲೀನಾಗಿ ಮಳ್ಳಸ್ಬೇಕ್ರಿ. ಮತ್ತೆ ಮಳ್ಸೋದಂದ್ರೆ ಕುದ್ಸೋದು ರೀ. ಈಗ ಚೆನ್ನಾಗಿ ಕುದೀತ್ರಿ. ಈಗ ನೋಡಿರಿ ಎಲ್ಲ ಹಾಲು, ಸಬ್ಬಕ್ಕಿ, ಶಾವ್ಗೆ ಎಲ್ಲ ಕುದೀತೈತಿ. ಈಗ ನೆಕ್ಸ್ಟ್ ಒಂದೂವರೆ ಕಪ್ ಸಕ್ಕರೆ ಹಾಕ್ತೇನೆ ರೀ. ಒಂದೂವರೆ ಕಪ್ ಸಕ್ಕರೆ ಹಾಕಿ ಈಗ ಅದನ್ನು ಮತ್ತೆ ಎಲ್ಲ ಮಿಕ್ಸ್ ಮಾಡ್ಬೇಕು. ನಿಮಗೆ ಜಾಸ್ತಿ ಸಿಹಿ ಬೇಕಂದ್ರೆ ಮತ್ತು ನೀವು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಯಬೋದು ರೀ. ಈಗ ಅದನ್ನು ಚೆನ್ನಾಗಿ ಕುದಿಬೇಕ್ರಿ. ಅದು ಎಲ್ಲ ಮಿಕ್ಸ್ ಆಗ್ಬೇಕು. ಶಾವ್ಗೆ, ಸಬ್ಬಕ್ಕಿ, ಸಕ್ಕರೆ. ಈಗ ನೋಡಿರಿ ಎಲ್ಲ ಕುದಿಯಾಕತ್ತೈತಿ. ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಬೇಕು ರೀ ಒಂದು ಕಾಲು ಚಮಚ. ಆಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು. ಇಷ್ಟು ಚೆನ್ನಾಗಿ ಬಂದದ ನೋಡಿರಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಅದನ್ನು ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಮಾಡಿ ಇನ್ನೊಂದು ಎರಡು ನಿಮಿಷ ಕುದಿಸಿ ಈಗ ನೋಡಿರಿ ಸಬ್ಬಕ್ಕಿ ಪಾಯಸ ರೆಡಿ ಆತು. ನೀವು ಮನ್ಯಾಗ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.